ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನೂ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಕತೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ನೂರ ನಲವತ್ತೆಂಟು. ಮೊದಲ ಬಾರಿಗೆ ಮಗಳು ಅಳಿಯ ಮನೆಗೆ ಬರುತ್ತಿದ್ದಾರೆ ಎನ್ನುವ ಸಂಭ್ರಮ ವಸುಂಧರ ಅವರಿಗೆ. ಅವರ ಆ ಖುಷಿ ಅವರ ಮನದಲ್ಲಿ ಮಾಡುವ ಕೆಲಸದಲ್ಲಿ ಎದ್ದು ಕಾಣುತ್ತಿತ್ತು. ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಸ್ವಚ್ಛ ಮಾಡಿ ತಿಂಡಿ ರೆಡಿ ಮಾಡಿ ನಂತರ ಧನುಷ್ಗೆ ಯಾವ ಅಡಿಗೆ ಇಷ್ಟ ಎಂದು ಆರಾಧ್ಯಳನ್ನು ಕೇಳಿ ತಿಳಿದುಕೊಂಡು ಮಗಳಿಗೆ ಅಳಿಯನಿಗೆ ಇಷ್ಟವಾದ ಅಡುಗೆಗಳನ್ನು ತಯಾರು ಮಾಡಿದ್ದರು. ಇದಕ್ಕೆ ಆರಾಧ್ಯ ಹೊರತಾಗಿರಲಿಲ್ಲ. ತವರಿನಿಂದ ಅಣ್ಣ ಬರುತ್ತಿದ್ದಾನೆ ಎನ್ನುವ ಸಂತೋಷ ಅವಳಿಗೆ. ಅದೇ ಖುಷಿಯಲ್ಲಿ ವಸುಂಧರ ಅವರಿಗೆ ಅವರು ಬೇಡ ಎಂದರೂ ಸಹ ಸಹಾಯ ಮಾಡುತ್ತಿದ್ದಳು. ರಿಷಿಗೂ ಕೂಡ ತನ್ನ ತಂಗಿ ಮನೆಗೆ ಬರುವ ವಿಷಯ ಕೇಳಿ ಖುಷಿ ಆಗುತ್ತಿತ್ತು. ಮೇನ್ ರೋಡ್ನಲ್ಲಿ ವೇಗವಾಗಿ ಬಂದವನಿಗೆ ಒಳ ರಸ್ತೆಯಲ್ಲಿ ಬರಲು ಬಹಳ ಕಷ್ಟವಾಯಿತು. ಆ ರಸ್ತೆ ಚಿಕ್ಕದಲ್ಲದೆ ಅಲ್ಲಲ್ಲಿ ಗುಂಡಿಗಳು ಸಹ ಇದ್ದವು. ಅಂತಹ ರಸ್ತೆಯಲ್ಲಿ ಕಾರು ಓಡಿಸಿ ಅಭ್ಯಾಸವೇ ಇಲ್ಲ ಅವನಿಗೆ. ಅದನ್ನು ನೋಡಿ ಮುಖ ಸಿಂಡರಿಸುತ್ತಾ, ಈ ರಸ್ತೆಯಲ್ಲಿ ಮೂರು ದಿನ ನನ್ನ ಕಾರು ಓಡಾಡಿದರೆ ಗುಜುರಿಗೆ ಹಾಕಬೇಕಾಗುತ್ತದೆ ಎಂದು ಗೊಣಗಿಕೊಂಡು ಕಾರು ಓಡಿಸುತ್ತಿದ್ದನು. ಅವನ ಮಾತು ಕೇಳಿದರೂ ಇವಳು ಏನು ಹೇಳದೆ ಸುಮ್ಮನೆ ಕುಳಿತಳು. ಈಗ ಅವನ ಜೊತೆ ಜಗಳ ಆಡಲು ಮನಸ್ಸಿಲ್ಲ. ಹರಳೆಣ್ಣೆ ಕುಡಿದವನ ಹಾಗೆ ಮುಖ ಮಾಡಿಕೊಂಡು ಕೊನೆಗೂ ಮನೆಯ ಮುಂದೆ ಕಾರು ತಂದು ನಿಲ್ಲಿಸಿದನು. ಕಾರು ನಿಲ್ಲುತ್ತಿದ್ದ ಹಾಗೆ ಅವನನ್ನು ಮಾತನಾಡಿಸದೆ ಕಾರಿನಿಂದ ಇಳಿದು ಮುಂದೆ ಹೋದವಳನ್ನು ನೋಡಿದವನು, ಒಂದು ಮಾತು ಒಳಗೆ ಬಾ ಎಂದು ಹೇಳಿದಿದ್ದರೆ ಇವಳ ಬಾಯಿ ಬಿದ್ದು ಹೋಗುತ್ತಿತ್ತ ಎಂದುಕೊಂಡು ಅವನು ಕೂಡ ಕಾರಿನಿಂದ ಇಳಿದಿದ್ದನು. ಅಷ್ಟರಲ್ಲಿ ಒಳಗಿನಿಂದ ಎಲ್ಲರೂ ಹೊರಗೆ ಬಂದಿದ್ದರು. ತನ್ನ ಬಳಿಗೆ ಬರುತ್ತಿದ್ದ ಮಗಳನ್ನು ನೋಡಿದ ವಸುಂಧರ ಅವರ ಕಣ್ಣುಗಳು ಖುಷಿಯಿಂದ ತುಂಬಿದವು. ಅಮ್ಮ ಎಂದವಳು ಅವರನ್ನು ತಬ್ಬಿದಳು. ಇತ್ತ ಆರಾಧ್ಯ ಕೂಡ ಕಾರಿನಿಂದ ಇಳಿದು ಬರುತ್ತಿದ್ದ ತನ್ನ ಅಣ್ಣನನ್ನು ನೋಡಿ ಓಡಿ ಹೋಗಿ ಅಣ್ಣ ಎಂದು ಅವನನ್ನು ತಬ್ಬಿದಳು. ಅಲ್ಲಿ ತಂಗಿಯನ್ನು ನೋಡುತ್ತಿದ್ದ ಹಾಗೆ ಇಷ್ಟರವರೆಗೂ ಬಿಗಿದಿದ್ದ ಅವನ ಮುಖ ಸಡಿಲಗೊಂಡಿತು. ಅವನ ಮುಖದ ಮೇಲೆ ಮುಗುಳು ನಗು ಮೂಡಿತು. ತಾನು ಕೂಡ ತಂಗಿಯನ್ನು ತಬ್ಬಿ ಅವಳ ತಲೆ ನೇವರಿಸುತ್ತಾ, ಹೇಗಿದ್ದೀಯಾ ಮುದ್ದು ಎಂದನು. ಅವನಿಂದ ಹಿಂದೆ ಸರಿದವಳು, ನಾನು ಚೆನ್ನಾಗಿದ್ದೀನಿ ಅಣ್ಣ, ನೀನು ಹೇಗಿದ್ದೀಯಾ ಎಂದು ಖುಷಿಯಲ್ಲಿಯೇ ಕೇಳಿದಳು. ನಾನು ಕೂಡ ಚೆನ್ನಾಗಿದ್ದೀನಿ ಮುದ್ದು ಎಂದು ಅವಳ ಹಣೆಗೆ ಪುಟ್ಟ ಮುತ್ತ ನೀಡಿಸಿದನು. ಈ ತಂಗಿಯನ್ನು ನೋಡಲು ನಿನಗೆ ಈಗ ಟೈಮ್ ಆಯ್ತಾ ಎಂದು ಹುಸಿ ಮುನಿಸಿನಿಂದ ಹೇಳಿದಳು.
ಆ ಕ್ಷಣದಲ್ಲಿ ರಿಷಿ ಅವಳ ಮುಖ ನೋಡಿದರೆ ಹುಸಿ ಮುನಿಸಿನ ಮುಖ ನೋಡುವುದೇ ಚಂದ. ಅದನ್ನು ನೋಡಿದವನ ಮನದಲ್ಲಿ ಖುಷಿಯ ಅಲೆಗಳು ಮೂಡಿದವು. ಟೈಮ್ ಇರಲಿಲ್ಲ ಮುದ್ದು, ಅದಕ್ಕೆ ಇವತ್ತು ಬಂದದ್ದು ಎಂದನು. ಆರಾಧ್ಯ, ಇಲ್ಲೇ ನಿಲ್ಲಿಸಿಕೊಂಡು ಮಾತನಾಡುತ್ತಿದ್ದೀಯಲ್ಲ, ಒಳಗೆ ಕರೆದುಕೊಂಡು ಬಾ ಎಂದು ಸೊಸೆಗೆ ಹೇಳಿದವರು, ಅಳಿಯಂದ್ರೆ ಒಳಗೆ ಬನ್ನಿ ಎಂದರು ವಸುಂಧರ. ಅವನನ್ನು ಸಲಿಗೆಯಿಂದ ಧನುಷ್ ಎಂದು ಮಾತನಾಡಿಸಲು ವಸುಂಧರ ಅವರಿಗೆ ಅಂಜಿಕೆ. ಮೊದಲೇ ದೊಡ್ಡ ಮನುಷ್ಯರ ಮಗ, ಅವನನ್ನು ಹೇಗೆ ಹೆಸರಿಡಿದು ಕರೆಯುವುದು ಎನ್ನುವ ಅಂಜಿಕೆ ಅವರ ಮನದಲ್ಲಿ ಇತ್ತು. ಹಾಗಾಗಿ ಅಳಿಯಂದ್ರೆ ಎಂದು ಕರೆದಿದ್ದರು. ಅಷ್ಟರಲ್ಲಿ ಅಲ್ಲಿಗೆ ಬಂದ ರಿಷಿ, ಸರ್ ಬನ್ನಿ ಒಳಗೆ ಎಂದಿದ್ದನು. ಅಣ್ಣ ಬಾ ಎಂದು ಅವನ ಕೈ ಹಿಡಿದು ತಾನೇ ಒಳಗೆ ಕರೆದುಕೊಂಡು ಬಂದಿದ್ದಳು ಆರಾಧ್ಯ. ಒಳ ಬಂದವನಿಗೆ ಕಾರಿನಲ್ಲಿ ಹಣ್ಣುಗಳನ್ನು ಇಟ್ಟಿರುವುದು ನೆನಪಾಗಿ, ಮುದ್ದು ಒಂದು ನಿಮಿಷ, ಕಾರಲ್ಲಿ ಫ್ರೂಟ್ಸ್ ಇದೆ, ತಂದು ಬಿಡುತ್ತೇನೆ ಎಂದು ಹೇಳಿ ಕಾರಿನ ಬಳಿಗೆ ಬಂದು ಅವನು ತಂದಿದ್ದ ಹಣ್ಣುಗಳನ್ನು ತೆಗೆದುಕೊಂಡು ಹೋಗಿ ಆರಾಧ್ಯಳ ಕೈಗೆ ನೀಡಿದನು. ಇದೇನು ಅಣ್ಣ, ಯಾವತ್ತೂ ನೀನು ಈ ರೀತಿಯೆಲ್ಲ ಫ್ರೂಟ್ಸ್ ತಂದಿರಲಿಲ್ಲ, ಇವತ್ತು ಹೊಸದಾಗಿ ಫ್ರೂಟ್ಸ್ ತಂದಿದ್ದೀಯಲ್ಲ ಎಂದಳು. ಏನೋ ಗೊತ್ತಿಲ್ಲ ಮುದ್ದು, ನೀನು ನೆನಪಾದೆ, ಅದಕ್ಕೆ ತೆಗೆದುಕೊಂಡು ಬಂದೆ ಎಂದನು. ಅಷ್ಟರಲ್ಲಾಗಲೇ ವಸುಂಧರ ಅವರು ಅಡುಗೆ ಮನೆಯಲ್ಲಿ ಜ್ಯೂಸ್ ತಯಾರಿಸುತ್ತಿದ್ದರು. ಅಣ್ಣ ನೀನು ಕುಳಿತುಕೋ, ಅತ್ತೆ ಜ್ಯೂಸ್ ರೆಡಿ ಮಾಡ್ತಿದ್ದಾರೆ, ನಾನು ತೆಗೆದುಕೊಂಡು ಬರ್ತೀನಿ ಎಂದು ಹೇಳಿ ಅಡಿಗೆ ಮನೆಗೆ ಬಂದಿದ್ದಳು. ಅವನು ದಿವಾನ್ ಮೇಲೆ ಕುಳಿತರೆ ಶರದಿ ತನ್ನ ಅಣ್ಣನ ಜೊತೆ ನಿಂತು ಮಾತನಾಡುತ್ತಿದ್ದಳು. ಅವರಿಬ್ಬರು ಮಾತನಾಡುತ್ತಿದ್ದರೂ ಸಹ ಕಿರುಗಣ್ಣಿನಲ್ಲಿಯೇ ಅವರನ್ನು ನೋಡಿ ತನಗೂ ಇದಕ್ಕೂ ಸಂಬಂಧ ಇಲ್ಲ ಎನ್ನುವಂತೆ ಕುಳಿತಿದ್ದನು. ಅಣ್ಣ ಜ್ಯೂಸ್ ತಗೋ ಎಂದು ಆರಾಧ್ಯ ಜ್ಯೂಸಿನ ಟ್ರೇ ಇವನ ಮುಂದೆ ಹಿಡಿಯುತ್ತಿದ್ದ ಹಾಗೆ ಅವನ ನೋಟ ಬ್ಯಾಂಡೇಜ್ ಮಾಡಿದ್ದ ಆರಾಧ್ಯಳ ಹೆಬ್ಬೆರಳಿನ ಮೇಲೆ ಹರಿಯಿತು. ಕುಳಿತಲ್ಲಿಂದ ಮೇಲೆದ್ದವನು, ಮುದ್ದು ಕೈಗೆ ಏನಾಗಿದೆ, ಯಾಕೆ ಬ್ಯಾಂಡೇಜ್ ಮಾಡಿಕೊಂಡಿದ್ದೀಯಾ ಎಂದು ಅದೇ ಆತಂಕದಲ್ಲಿ ಕೇಳಿದನು. ಅವನು ಹಾಗೆನ್ನುತ್ತಿದ್ದ ಹಾಗೆ ಎಲ್ಲರ ನೋಟವು ಆರಾಧ್ಯಳೆಡೆಗೆ ಹರಿಯಿತು. ಏನಿಲ್ಲ ಅಣ್ಣ, ಸ್ವಲ್ಪ ಪೆಟ್ಟಾಯಿತು ಅಷ್ಟೇ ಎಂದು ಸಹಜವಾಗಿಯೇ ಉತ್ತರಿಸಿದಳು. ಮುದ್ದು ಹಾಸ್ಪಿಟಲ್ಗೆ ಹೋಗಿದ್ದ? ಹಾಸ್ಪಿಟಲ್ಗೆ ಹೋಗಲಿಲ್ಲ ಎಂದರೆ ಸೆಪ್ಟಿಕ್ ಆಗುತ್ತೆ, ಬಾ ಮೊದಲು ಹಾಸ್ಪಿಟಲ್ಗೆ ಹೋಗೋಣ ಎಂದು ಆಗಲೇ ಅವಳ ಕೈ ಹಿಡಿದನು. ಚಿಕ್ಕ ಗಾಯ, ಹಾಸ್ಪಿಟಲ್ ಏನು ಬೇಡ ಅಣ್ಣ, ಆಯಿಂಟ್ಮೆಂಟ್ ಹಚ್ಚಿದ್ದಾರೆ, ಈಗ ನೋವೇನೂ ಇಲ್ಲ ಎಂದಳು. ಅವಳು ಅಷ್ಟು ಹೇಳಿದರೂ ಅವನಿಗೆ ಸಮಾಧಾನವಾಗಲಿಲ್ಲ. ಏನು ಕೆಲಸ ಮಾಡಲು ಹೋಗಿ ಕೈಗೆ ಏಟು ಮಾಡಿಕೊಂಡೆ ಮುದ್ದು ಎಂದನು. ವಸುಂಧರ ಅವರಂತೂ ಅಳಿಯ ಆಡುತ್ತಿರುವ ಮಾತನ್ನು ಕೇಳಿ ಎಲ್ಲಿ ನಮ್ಮ ಬಗ್ಗೆ ತಪ್ಪು ತಿಳಿಯುತ್ತಾರೋ ಎಂದು ಒಳಗೊಳಗೆ ಭಯ ಪಡುತ್ತಾ ನಿಂತಿದ್ದರು. ಇಷ್ಟು ಚಿಕ್ಕ ವಿಷಯಕ್ಕೆ ಇವನು ಯಾಕೆ ಹೀಗೆ ಆಡುತ್ತಿದ್ದಾನೆ, ಇವನ ಮಾತಿನಿಂದ ಅಮ್ಮ ಅಣ್ಣ ಬೇಸರ ಮಾಡಿಕೊಂಡರೆ ಏನು ಮಾಡುವುದು ಎಂದು ಯೋಚನೆ ಹತ್ತಿತ್ತು ಶರದಿಗೆ.
ರಿಷಿ ಮಾತ್ರ ಸುಮ್ಮನೆ ನಿಂತಿದ್ದನು. ಏನೂ ಇಲ್ಲ ಅಣ್ಣ, ಆ ಕಡ್ಡಿಯಲ್ಲಿ ಎಲೆಯನ್ನು ಸ್ಟಿಕ್ ಮಾಡಲು ಹೋಗಿ ಕೈಗೆ ಚುಚ್ಚಿಕೊಂಡೆ ಎಂದು ಅಲ್ಲಿ ಮೂಲೆಯಲ್ಲಿ ಇರಿಸಿದ್ದ ಇಸ್ತ್ರಿ ಎಲೆಗಳನ್ನು ತೋರಿಸುತ್ತಾ ಹೇಳಿದಳು. ಅದನ್ನು ನೋಡಿದವನೇ ಮುಖ ಸಿಂಡರಿಸುತ್ತಾ, ಮುದ್ದು, ಈ ಗಲೀಜನ್ನೆಲ್ಲ ನೀನು ಯಾಕೆ ಮುಟ್ಟುತ್ತೀಯಾ? ಈಗ ನೀನು ಕೂಡ ಅದನ್ನು ಕಲಿತು ಆ ಕೆಲಸ ಮಾಡಬೇಕೆಂದಿದ್ದೀಯಾ ಎಂದನು. ಇಷ್ಟು ವರ್ಷ ತನಗೆ ಅನ್ನ ಕೊಟ್ಟಿರುವ ಲಕ್ಷ್ಮಿಯನ್ನು ಗಲೀಜು ಎನ್ನುತ್ತಿರುವ ಧನುಷ್ ಮಾತು ಕೇಳಿದ ವಸುಂಧರ ಅವರ ಮನಸ್ಸಿಗೆ ಬಹಳವೇ ನೋವಾದಂತಾಯಿತು. ಇಲ್ಲ ಅಣ್ಣ, ಅತ್ತೆ ಬೇಡ ಎಂದರೂ ಸಹ ನಾನೇ ಹಠ ಮಾಡಿ ಈ ರೀತಿ ಮಾಡಿಕೊಂಡೆ ಎಂದಳು. ಸರಿ, ಇನ್ನೊಮ್ಮೆ ಅದನ್ನೆಲ್ಲ ಮುಟ್ಟಬೇಡ ಎಂದು ಅವಳ ಕೈ ಬಿಟ್ಟಿದ್ದನು. ಅಣ್ಣ, ಜ್ಯೂಸ್ ತೆಗೋ ಎಂದು ಮತ್ತೊಮ್ಮೆ ಅವನ ಮುಂದೆ ಟ್ರೇ ಹಿಡಿದಿದ್ದಳು. ಈಗ ಅವನಿಗೆ ಅಲ್ಲಿ ಜ್ಯೂಸ್ ಕುಡಿಯುವ ಮನಸ್ಸಿಲ್ಲದಿದ್ದರೂ ತಂಗಿಗೆ ಬೇಸರವಾಗಬಾರದು ಎಂದು ಯೋಚಿಸಿ ಜ್ಯೂಸ್ ತೆಗೆದುಕೊಂಡಿದ್ದನು. ಹಾಗೆ ರಿಷಿಯ ಮುಂದೆ ಕೂಡ ಟ್ರೇ ಹಿಡಿಯುತ್ತಿದ್ದ ಹಾಗೆ ಏನೊಂದು ಮಾತನಾಡದೆ ಅವನು ಜ್ಯೂಸ್ ತೆಗೆದುಕೊಂಡಿದ್ದನು. ಹಾಗೆ ಶರದಿಯ ಮುಂದೆ ಜ್ಯೂಸ್ ಹಿಡಿಯುತ್ತಿದ್ದ ಹಾಗೆ, ನಮ್ಮ ಮನೆಯಲ್ಲಿ ನನಗೆ ಜ್ಯೂಸ್ ಕೊಡುತ್ತಿದ್ದೀಯಾ ಎಂದು ಮುಗುಳು ನಕ್ಕಳು. ಅವಳ ಮಾತಿಗೆ ನಕ್ಕವಳು, ನಿಮ್ಮ ಮನೆಯ ಹೊಸ ಸದಸ್ಯೆ ಅಲ್ಲವ ನಾನು, ಅದಕ್ಕೆ ನನಗೆ ಜ್ಯೂಸ್ ಕೊಡುತ್ತಿರುವುದು ಎಂದಳು ಆರಾಧ್ಯ. ಅವಳ ಮಾತು ಕೇಳಿ ಶರದಿಯು ಕೂಡ ನಕ್ಕಿದ್ದಳು. ಇದೇನು ಶರದಿ, ಇಷ್ಟೊಂದು ಹೂ ಮಡಿದಿದ್ದೀಯಾ, ಇರಿಟೇಟ್ ಆಗುತ್ತಿಲ್ಲವ ನಿನಗೆ ಎಂದಳು. ಅಲ್ಲಿಯೇ ನಿಂತಿದ್ದ ವಸುಂಧರ ಅವರಿಗೂ ಕೂಡ ಮಗಳು ಮುಡಿದಿದ್ದ ಹೂ ನೋಡಿ ಆಶ್ಚರ್ಯವಾಗಿ, ನಾನು ಸ್ವಲ್ಪ ಹೂ ಮುಡಿದುಕೋ ಎಂದರೂ ಸಹ ಬೇಡ ಅಮ್ಮ ಎನ್ನುತ್ತಿದ್ದವಳು ಇವತ್ತು ಇಷ್ಟೊಂದು ಹೂ ಮಡಿದಿದ್ದಾಳಲ್ಲ. ನೋಡು ಆರಾಧ್ಯ, ನಾನು ಹೇಳಿದರೆ ಕೇಳುತ್ತಿರಲಿಲ್ಲ, ಎಲ್ಲೋ ನಿಮ್ಮ ಅಮ್ಮ ಮುಡಿಸಿರಬೇಕು ಎಂದು ವಸುಂಧರ ಅವರು ಮುಗುಳು ನಗೆಯಲ್ಲಿಯೇ ಹೇಳುತ್ತಿದ್ದ ಹಾಗೆ ಶರದಿ ಧನುಷ್ ಎಡೆಗೆ ನೋಟ ಹರಿಸಿದನು. ಧನುಷ್ ಕೂಡ ಅವರ ಮಾತು ಕೇಳಿ ಅವಳೆಡೆಗೆ ನೋಟ ಹರಿಸಿದನು. ಇಬ್ಬರ ಕಣ್ಣೋಟವು ಬೆರೆತಿದ್ದವು. ಸಾಕು ನೋಡಿದ್ದು, ನಮ್ಮಣ್ಣನಿಗೆ ದೃಷ್ಟಿಯಾಗುತ್ತದೆ. ಶರದಿ ಧನುಷ್ನನ್ನೇ ನೋಡುತ್ತಿರುವುದನ್ನು ನೋಡಿದ ಆರಾಧ್ಯ ಅವಳನ್ನು ಛೇಡಿಸಿದಳು. ಅವಳ ಧ್ವನಿಗೆ ಎಚ್ಚೆತ್ತವಳ ನೋಟ ಬೇರೆಡೆಗೆ ಹರಿಸಿದಳು. ಅಡಿಗೆ ಆಗಿದೆ, ಇನ್ನೊಂದು ಸ್ವಲ್ಪ ಇದೆ, ಮುಗಿಸಿ ಬಿಡ್ತೀನಿ. ಅಷ್ಟರಲ್ಲಿ ಕೈಕಾಲು ಮುಖ ತೊಳೆದು ಬನ್ನಿ. ಶರದಿ, ಅಳಿಯಂದ್ರನ್ನು ನಿನ್ನ ಕೋಣೆಗೆ ಕರೆದುಕೊಂಡು ಹೋಗು ಎಂದು ಹೇಳಿ ಅಡಿಗೆ ಮನೆಗೆ ಹೋಗಿದ್ದರು. ಅಣ್ಣ ಹೋಗು, ಕೈಕಾಲು ಮುಖ ತೊಳೆದು ಬಾ ಎಂದು ಆರಾಧ್ಯ ಕೂಡ ತನ್ನ ಅತ್ತೆಯ ಹಿಂದೆ ಅಡುಗೆ ಮನೆಗೆ ಹೋದಳು. ಆರಾಧ್ಯಳನ್ನು ನೋಡಿದ ಶರದಿಗೆ ನಮ್ಮ ಮನೆಗೆ ಎಷ್ಟು ಬೇಗ ಹೊಂದಿಕೊಂಡಿದ್ದಾಳೆ ಇವಳು ಎನಿಸಿತು. ಶರದಿ ಕಣ್ಣಿನಲ್ಲಿಯೇ ಧನುಷ್ನನ್ನು ಕರೆದು ತನ್ನ ರೂಮ್ಗೆ ಹೋಗುತ್ತಿದ್ದ ಹಾಗೆ ಅವಳ ಹಿಂದೆ ಹೋಗಿ ಆ ಕೋಣೆ ನೋಡಿದವನಿಗೆ ಈ ರೂಮಿನಲ್ಲಿ ಒಂದು ರಾತ್ರಿ ಇದ್ದರೆ ಉಸಿರು ಕಟ್ಟಿ ಸತ್ತೇ ಹೋಗ್ತೀನಿ ಎಂದುಕೊಂಡಿದ್ದನು. ಏನು ಗೊಣಗುತ್ತಿದ್ದೀಯಾ ಎನ್ನುತ್ತಿದ್ದ ಹಾಗೆ ಏನಿಲ್ಲ ಎಂದನು. ಇಲ್ಲಿ ಬಚ್ಚಲ ಮನೆ ಇದೆ, ಹೋಗಿ ಮುಖ ತೊಳೆದು ಬಾ ಎಂದಳು.
ಬಚ್ಚಲ ಮನೆ ಒಳಗೆ ಹೋಗದೆ ಹೊರಗೆ ನಿಂತು ನೋಡಿದವನು, ಇಲ್ಲಿ ನಾನು ಮುಖ ತೊಳೆಯಬೇಕಾ? ನೋ, ನೆವರ್, ನಾನು ಮುಖವನ್ನೇ ತೊಳೆಯುವುದಿಲ್ಲ ಎಂದು ಹೇಳಿ ಹಾಸಿಗೆಯ ಮೇಲೆ ಕುಳಿತನು. ಮುಂದುವರಿಯುವುದು. ಧನ್ಯವಾದಗಳು.